ಸಬ್ಬಸಿಗೆ ಸೊಪ್ಪಿನ ಹೆಸರು ಕಾಳು ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಕಪ್ಪು ಗೋಧಿ ಹಿಟ್ಟು ತೊಗೊಂಡೀನಿ ರೀ ನಾನು. ಅದಕ್ಕೆ ಸ್ವಲ್ಪ ಎಣ್ಣೆ ಉಪ್ಪು ಹಾಕಿ ನಾದ್ಕೋಬೇಕು ನೋಡಿರಿ. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಯಂಡು ನಾದ್ಕೋಬೇಕು ನೋಡಿರಿ. ಈ ಥರ ನಾದ್ಬೇಕು ರೀ. ಮೊದ್ಲು ಗಟ್ಟಿಯಾಗಿ ನಾದ್ಕೋಬೇಕು ರೀ. ಆಮೇಲೆ ಸ್ವಲ್ಪ ನೀರು ಹಾಕ್ಯಂಡು ಅದಕ್ಕೆ ನಾದ್ಕೋಬೇಕು ನೋಡಿರಿ. ಈ ಥರ ಇರ್ಬೇಕು. ಇವಾಗ ಒಂದು ಕಪ್ಪು ಹೆಸ್ರು ಕಾಳು ತೊಗೊಂಡೀನಿ ನೋಡಿರಿ. ಎರಡು ಸಲ ತೊಳೆದೀನಿ ನೋಡಿರಿ. ಇವಾಗ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬೆನೆಸ್ಬೇಕು ನೋಡಿರಿ. ಇವಾಗ ಎರಡು ಸ್ಪೂನ್ ಎಣ್ಣೆ ಹಾಕಿ ನೋಡಿರಿ. ಸಾಸಿವೆ ಜೀರಿಗೆ ಹಾಕೀನಿ ರೀ, ಬೆಳ್ಳುಳ್ಳಿ ಹಾಕೀನಿ ರೀ, ಕರಿಬೇವು ಹಾಕೀನಿ ನೋಡಿರಿ, ಒಂದು ಈರುಳ್ಳಿ ಹಾಕೀನಿ ರೀ. ಅಷ್ಟು ಚೆಂದಾಗಿ ಹುರ್ಕೋಬೇಕು ನೋಡಿರಿ. ಇದು ಹೆಸ್ರು ಕಾಳು ಪಲ್ಯ ನೋಡಿರಿ. ಇದು ಒಂದು ಸ್ಪೂನು ಅರ್ಶಿನ ಪುಡಿ ರೀ, ಒಂದು ಸ್ಪೂನು ಖಾರದ ಪುಡಿ ಹಾಕೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೋಡಿರಿ. ಇದನ್ನೆಲ್ಲ ಚೆಂದಾಗಿ ಹುರ್ಕೋಬೇಕು ನೋಡಿರಿ. ಒಂದು ಸ್ವಲ್ಪ ಮಸಾಲೆ ಹಾಕಿ ನೋಡಿರಿ ನಾನು. ಏನು ಬೆನ್ಸಿಟ್ಕೊಂಡಿದ್ವಲ್ಲ ರೀ ಹೆಸ್ರು ಕಾಳು, ಅವನ್ನ ಹಾಕ್ತೀನಿ ನೋಡಿರಿ. ಈ ಥರ ಒಂದು ಸ್ವಲ್ಪ ಮೆತ್ತ ಕುದಿಬಾರ್ದು ರೀ ಅವು. ಈ ಥರ ಬೆನಿಬೇಕು ನೋಡಿರಿ ಅವನ್ನ. ಹಾಗಾದ್ರೆ ಪಲ್ಯ ಬೇಸಿ ಆಗ್ತೈತೆ ರೀ, ಇಲ್ಲಾಂದ್ರೆ ದಾಲ್ ಥರ. ಇಲ್ಲ ಒಂದು ಕಪ್ ಸಬ್ಬಸಿಗೆ ತೊಗೊಂಡು ನೋಡಿರಿ ನಾನು. ಅದನ್ನು ಹೆಸ್ರು ಕಾಳಿಗೆ ಹಾಕ್ತೀನಿ ನೋಡಿರಿ. ಈ ಥರ ಹಾಕಿ ಮಿಕ್ಸ್ ಮಾಡ್ಬೇಕು ನೋಡಿರಿ. ಸೂಪರ್ ಆಗುತ್ತೆ ರೀ ಹೆಸ್ರು ಕಾಳು ಪಲ್ಯ. ಇವಾಗ ಪದರ ಚಪಾತಿ ಮಾಡ್ತೀನಿ ನೋಡಿರಿ. ಈ ಥರ ಮಾಡ್ಬೇಕು ನೋಡಿರಿ. ಒಂದಕ್ಕೆ ಎಣ್ಣೆ ಹಚ್ಬೇಕು ನೋಡಿರಿ. ಒಂದಕ್ಕೆ ಈ ಥರ ಎಣ್ಣೆ ಹಚ್ಕೋಬೇಕ್ರಿ. ಒಂದಕ್ಕೆ ಒಂದ್ರ ಮೇಲೆ ಒಂದಿಟ್ಟು ಲಟ್ಸ್ಕೋಬೇಕು ನೋಡಿರಿ. ಇವಾಗ ಈ ಥರ ಲಟ್ಸ್ಕೋಬೇಕು ನೋಡಿರಿ. ಭಾಳ ಈಜಿ ರೀ ನೋಡಿ ಪದರ ಚಪಾತಿ ಮಾಡೋದು, ಭಾಳ ಈಜಿ ನೋಡಿರಿ. ಒಂದು ಹತ್ತು ನಿಮಿಷ ಹಿಟ್ಟನ್ನ ನೆನಿಬೇಕು ರೀ. ಹಾಗಂದ್ರೆ ಸೂಪರಾಗಿ ಆಕ್ಕವ್ರಿ ಚಪಾತಿ, ಉಬ್ಬಿ ಉಬ್ಬಿ ಬರ್ತವೆ ನೋಡಿರಿ. ಈ ಥರ ಮಾಡ್ಬೇಕು ನೋಡಿರಿ. ಒಂದು ಮತ್ತೊಂದು ಮಾಡಕತ್ತೀನಿ ನೋಡಿರಿ. ಇದು ನೆಂದಾಗೆಲ್ಲ ಚಲೋ ಆಕ್ಕವ ನೋಡಿರಿ ಚಪಾತಿ. ನೆನಿಬೇಕು ರೀ ಅದು ಹಿಟ್ಟು, ಒಂದು ಅರ್ಧ ಗಂಟೆನಾರ ನೆನಿಬೇಕು ನೋಡಿರಿ ಹಿಟ್ಟು. ನೆಂದಾಗೆಲ್ಲ ಬೇಯಿಸಿ ಬರ್ತಾವೆ ರೀ ಚಪಾತಿ. ಹೆಂಗೆ ಮಾಡ್ತೀವಿ ಹಂಗೆ ಬರ್ತಾವೆ ನೋಡಿರಿ. ನೋಡಿರಿ ಏಟಾಗಲ್ಲ ಏನು ನೋಡಿರಿ ಚಪಾತಿ ಹಂಚಿನ ತುಂಬ ಆಗ್ತಾವೆ ನೋಡಿರಿ. ಈ ಥರ ಆಗ್ತಾವೆ ನೋಡಿರಿ.
ಹೆಂಗೆ ಉಬ್ಬಿ ಉಬ್ಬಿ ಬರ್ತವೆ ನೋಡಿರಿ. ಮಧ್ಯಾಹ್ನ ಊಟಕ್ಕೆ ಸೂಪರ್ ನೋಡಿರಿ ಚಪಾತಿ. ನಾದಿ ಇಟ್ಕೊಂಬಿಟ್ರೆ ಬಿಸಿಯವು ನಮ್ಗೆ ಯಾವಾಗ ಬೇಕು ಅವಾಗ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಹೆಂಗೆ ಉಬ್ಬಿ ಉಬ್ಬಿ ಎಷ್ಟು ಚಂದಾಗಿ ನೋಡಿರಿ ಚಪಾತಿ. ಮತ್ತೊಂದು ಹಾಕಿ ನೋಡಿರಿ. ಹಂಚಿನ ತುಂಬ ಮಾಡ್ಕೋಬೋದು ರೀ ನಾವು. ಹೆಂಗೆ ಮಾಡ್ತೀವಿ ಹಂಗೆ ಬರ್ತಾವೆ ನೋಡಿರಿ. ಮತ್ತು ನೋಡಿ ನೋಡಿರಿ ಎಷ್ಟು ಉಬ್ಬಿ ಉಬ್ಬಿ ಬರುತ್ತೆ ನೋಡಿರಿ ಚಪಾತಿ. ಹೆಸ್ರು ಕಾಳು ಸಬ್ಬಸಿಗೆ ಪಲ್ಯ ಹೆಂಗಾಗೈತೆ ನೋಡಿರಿ ಅದು, ಎಷ್ಟು ಚಂದ ಬಂದ ನೋಡಿರಿ. ಅಕ್ರಕ್ಕಿ ಸಬ್ಬಸಿಗೆ ಪಲ್ಯ ಪುಡಿ ಉಪ್ಪಿನಕಾಯಿ ಚಪಾತಿ ಇದ್ದು ಬಿಟ್ರೆ ಸಾಕು ನೋಡಿರಿ.